ಸ್ನೇಹಿತರೆ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. gruha lakshmi yojana ನಾಲ್ಕನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಅಂದ್ರೆ ಮಹಿಳೆಯರ ಅಕೌಂಟ್ಗೆ ಬರೋದಕ್ಕೆ ಶುರುವಾಗಿದೆ. ಇದರ ಬಗ್ಗೆ ನಿನ್ನೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಬಟ್ ಆ ಒಂದು ವಿಡಿಯೋದ ಕಾಮೆಂಟ್ ಅಲ್ಲಿ ಸುಮಾರು ಜನರು ನಮಗೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಮತ್ತೆ ನಾವು ಬಳ್ಳಾರಿ ಜಿಲ್ಲೆ, ಮೈಸೂರು ಜಿಲ್ಲೆ, ಕಲಬುರಗಿ ಜಿಲ್ಲೆ, ಸೊ ಈ ಜಿಲ್ಲೆಯವರಿದ್ದೀವಿ, ನಮಗೂ ಕೂಡ ಬಂದಿಲ್ಲ, ಸೊ ಯಾವಾಗ ಬರುತ್ತೆ, ನಮ್ಗೆ ನಾಲ್ಕನೇ ಕಂತಿನ ಹಣನೂ ಕೂಡ ಬಂದಿಲ್ಲ, ಸೊ ಯಾವಾಗ ಬರುತ್ತೆ ಅಂತ ಸುಮಾರು ಜನ ಕಾಮೆಂಟ್ ಮಾಡಿ ಕ್ವಶನ್ಸ್ ಅನ್ನ ಕೇಳ್ತಾ ಇದ್ರು. ಸೊ ಆ ಒಂದು ಕಾಮೆಂಟ್ ಗಳಿಗೆ ಉತ್ತರ ಕೊಡುವಂತ ಪ್ರಯತ್ನವನ್ನು ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ನಾಲ್ಕನೇ ಕಂತಿನ gruha lakshmi yojane ಹಣ ಬಂದಿಲ್ಲ ಅವರೆಲ್ಲರೂ ಈ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಪೂರ್ತಿಯಾಗಿ ವಾಚ್ ಮಾಡಿ. ಹೆಚ್ಚಿನ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಹೌದು ಸ್ನೇಹಿತರೆ, gruha lakshmi yojana ನಾಲ್ಕನೇ ಕಂತಿನ ಹಣ ಇದೇ ಡಿಸೆಂಬರ್ ಹನ್ನೆರಡನೇ ತಾರೀಕಿನಿಂದ ಮಹಿಳೆಯರ ಅಕೌಂಟ್ಗೆ ಅಂದ್ರೆ ಅರ್ಜಿ ಸಲ್ಲಿಸಿದಂತಹ ಮಹಿಳೆಯರ ಅಕೌಂಟ್ಗೆ ಬರೋದಕ್ಕೆ ಶುರುವಾಗಿರುವಂತದ್ದು. ಸುಮಾರು ಜನರಿಗೆ ಈ ಒಂದು ಅಮೌಂಟ್ ಬರ್ತಾ ಇರುವಂತದ್ದು. ಸೊ ಈ ಒಂದು ನಾಲ್ಕನೇ ಕಂತಿನ ಹಣ ಬರೋದು ಸ್ಟಾರ್ಟ್ ಆಗಿರುವಂತದ್ದು ಡಿಸೆಂಬರ್ ಹನ್ನೆರಡನೇ ತಾರೀಕು ಆಗಿರೋದ್ರಿಂದ ಕೇವಲ ಮೂರೇ ದಿನ ಆಗಿರುವಂತದ್ದು. gruha lakshmi yojane ನಾಲ್ಕನೇ ಕಂತಿನ ಹಣವನ್ನು ಡಿ ಬಿ ಟಿ ಮೂಲಕ ಟ್ರಾನ್ಸ್ಫರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದು ಇನ್ನು ಮೂರು ದಿನಗಳು ಮಾತ್ರ ಈ ಒಂದು ಸ್ಟಾರ್ಟ್ ಆಗಿರುವಂತಹ ಪ್ರೋಸೆಸ್ ಮೂರು ದಿನಗಳು ಕಳೆದಿದೆ ಅಷ್ಟೇ. ಸೊ ಮೂರು ದಿನಗಳ ಒಳಗಡೆ ಎಲ್ಲರಿಗೂ ಕೂಡ ಈ ಒಂದು ಡಿ ಬಿ ಟಿ ಮೂಲಕ ಬರುವಂತ ಹಣ ಎಲ್ಲರಿಗೂ ಕೂಡ ಬರೋದಿಲ್ಲ. ಇಲ್ಲಿ ಹಂತ ಹಂತವಾಗಿ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಓಕೆನಾ, ದಿನಕ್ಕೆ ಒಂದು ಮೂರರಿಂದ ಐದು ಲಕ್ಷದ ಒಳಗಡೆ ಮಾತ್ರ, ಅಂದ್ರೆ ಮೂರರಿಂದ ಐದು ಲಕ್ಷ ಮಹಿಳೆಯರಿಗೆ ಮಾತ್ರ ಡಿ ಬಿ ಟಿ ಮೂಲಕ ಹಣವನ್ನು ಟ್ರಾನ್ಸ್ಫರ್ ಅನ್ನ ಮಾಡುವಂತದ್ದು. ಸೊ ಹಾಗಾಗಿ ಈ ಒಂದು ದುಡ್ಡನ್ನು ಬಿಡುಗಡೆ ಮಾಡುವಂತ ಪ್ರೋಸೆಸ್ ಅನ್ನ ಇನ್ನು ಕೇವಲ ಮೂರು ದಿನಗಳು ಕಳೆದಿರೋದ್ರಿಂದ ಇನ್ನು ಸ್ವಲ್ಪ ದಿನಗಳು ನೀವು ವೇಟ್ ಮಾಡಬೇಕಾಗುತ್ತೆ. ಯಾರೆಲ್ಲ ಕಮೆಂಟ್ ಮಾಡಿದ್ರಿ ನಮ್ಗೆ ಇನ್ನೂ ಕೂಡ ನಾಲ್ಕನೇ ಕಂತಿನ gruha lakshmi yojane ಹಣ ಬಂದಿಲ್ಲ, ಅವ್ರಿಗೆ ಬಂದಿದೆ ನಮಗೆ ಬಂದಿಲ್ಲ ಅಂತ ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ರಿ, ಸೊ ಅವರೆಲ್ಲ ಏನು ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಹಣ ಬಂದಿದೆ ಅಂತಂದ್ರೆ ನಿಮ್ಗೆ ಖಂಡಿತವಾಗ್ಲೂ ನಾಲ್ಕನೇ ಕಂತಿನ ಹಣನೂ ಕೂಡ ಬರುತ್ತೆ. ಅದು ಸ್ವಲ್ಪ ಲೇಟ್ ಆದ್ರೂ ಕೂಡ ನಿಮ್ಗೆ ಹಣ ಬರುವಂತದ್ದು. ಸೊ ಹಾಗಾದ್ರೆ ಯಾವ ದಿನಾಂಕದ ಒಳಗಡೆ ಬರುತ್ತೆ? ಇವಾಗ ಡಿಸೆಂಬರ್ ಹನ್ನೆರಡನೇ ತಾರೀಕಿನ ಆ ಅಂದ್ರೆ ಡಿಸ್ ಡಿಸೆಂಬರ್ ಹನ್ನೆರಡನೇ ತಾರೀಕಿಂದ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಎಲ್ಲಾರ್ಗು ಯಾವ ದಿನಾಂಕದ ಒಳಗಡೆ ಬರುತ್ತೆ ಅಂದ್ರೆ ಇಲ್ಲಿ ಒಂದರಿಂದ ಎರಡು ವಾರ ಟೈಮ್ ತಗೊಳ್ ತಗೊಂಡೇ ತಗೊಳುತ್ತೆ. ಸೊ ಈ ತಿಂಗಳ ಒಳಗಾಗಿ ಅಂದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗಾಗಿ ಎಲ್ಲರ ಖಾತೆಗೂ ಅಂದ್ರೆ gruha lakshmi ಯೋಜನೆಗೆ ಅರ್ಜಿ ಸಲ್ಲಿಸಿದಂತ ಒಂದು ಕೋಟಿ ಹದಿನೇಳು ಲಕ್ಷ ಜನರಿಗೆ ಬರೋಕೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನವರೆಗೂ ಟೈಮ್ ತಗೊಳುತ್ತೆ. ಸೊ ಓಕೆ, ಅಲ್ಲಿ ದಿನಾಲು ಕೂಡ ಒಂದು ಮೂರರಿಂದ ನಾಲ್ಕು ಲಕ್ಷ ಅಥವಾ ಮೂರರಿಂದ ಐದು ಲಕ್ಷ ಜನರಿಗೆ ಮಾತ್ರ ಹಣವನ್ನು ಬಿಡುಗಡೆ ಮಾಡುವಂತದ್ದು. ಸೊ ಹೀಗಾಗಿ gruha lakshmi yojana ನಾಲ್ಕನೇ ಕಂತಿನ ಹಣ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಅಂದ್ರೆ gruha lakshmi ಯೋಜನೆಗೆ ಅರ್ಜಿ ಸಲ್ಲಿಸಿದಂತಹ ಎಲ್ಲರಿಗೂ ಕೂಡ ಹಣ ಬರುತ್ತೆ. ಬಟ್ ನಿಮ್ಗೆ ಬಂದಿಲ್ಲ ಅಂತ ನೀವೇನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಕೂಡ ಬರುತ್ತೆ. ಇಲ್ಲಿ ಇನ್ನು ಸ್ಟಾರ್ಟಿಂಗ್ ಡೇಸ್ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಹಣ ಬಂದಿಲ್ಲ. ಇನ್ ಮುಂದೆ ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಹಣ ಬರುತ್ತೆ, ಇದ್ರ ಬಗ್ಗೆ ಏನು ವರಿ ಮಾಡ್ಕೋಬೇಡಿ. ಆದ್ರೆ ಇಲ್ಲಿ ಪ್ರಾಬ್ಲಮ್ ಇರುವಂತದ್ದು ಯಾರಿಗೆ ಬರೋದಿಲ್ಲ ಅಂತಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಅವರ ಒಂದು ಅಕೌಂಟ್ ಏನಾದ್ರು ಇತ್ತು ಅಂತಂದ್ರೆ, ಅಥವಾ ಅವರ ಒಂದು ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿಲ್ಲ ಅಂತಂದ್ರೆ, ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇಲ್ಲ ಅಂತಂತಂದ್ರೆ, N P C I mapping ಆಗಿಲ್ಲ ಅಂತಂದ್ರೆ, ಇ ಕೆ ವೈ ಸಿ ಆಗಿಲ್ಲ ಅಂತಂದ್ರೆ, ಸೊ ಇಂಥವರ ಒಂದು ಅಕೌಂಟ್ಗೆ ಸೊ ಈ ರೀತಿಯಾದಂಥ gruha lakshmi yojane ಹಣ ಬಂದಿರೋದಿಲ್ಲ. ಅದು ಸರಿಪಡಿಸಿದ ನಂತರ ನಿಮ್ಗೆ ಒಟ್ಟಿಗೆನೆ ಬರುತ್ತೆ. ಸೊ ಓಕೆನಾ, ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿಲ್ಲ, ಒಟ್ಟಿಗೆನೆ ಹಣ ಬರುವಂತದ್ದು. ನಿಮ್ಮ gruha lakshmi ಯೋಜನೆಯಲ್ಲಿ ಅರ್ಜಿ ಸಲ್ಲಿಸುವಂತ ಅರ್ಜಿಯ ಸ್ಥಿತಿಯನ್ನ ಅಂದ್ರೆ ಅಪ್ಲಿಕೇಶನ್ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಸ್ಟೇಟಸ್ ಅಲ್ಲಿ ಏನ್ ಬರುತ್ತೆ ಅದನ್ನ ನೀವು ನೋಡ್ಬೇಕು. ಸೊ ನೋಡಿದಾಗ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ, ಅಕೌಂಟ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅಥವಾ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಹಾಗಾಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳೋದು ಹೇಗೆ, ಮತ್ತೆ ಆ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಅಲ್ಲಿ ಬಂದಂತಹ ರಿಸಲ್ಟ್ ಅಂದ್ರೆ ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡಿದಾಗ ಏನ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮ್ಗೆ ಹಣ ಬರುತ್ತಾ ಇಲ್ವಾ ಅನ್ನೋದು. ಸೊ ಅದು ಏನ್ ಬರುತ್ತೆ ಮತ್ತೆ ಆ ಬಂದಿರುವಂತದಕ್ಕೆ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ವಿಡಿಯೋವನ್ನ ಮಾಡಿದೀನಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ ನೋಡಿ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಆ ಒಂದು ವಿಡಿಯೋನ ನೀವು ಡೀಟೇಲ್ ಆಗಿ ನೋಡಬಹುದು, ಯಾರಿಗೆ ಇದುವರೆಗೂ ಕೂಡ ಹಣ ಬಂದಿಲ್ಲ ಅಂತ. ಇನ್ನು gruha lakshmi yojane ನಾಲ್ಕನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಏನು ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಅವರಿಗೆ.
ನಿಮ್ಗೆ ಇನ್ನು ಹದಿನೈದು ದಿನಗಳ ಒಳಗಡೆ ಅಥವಾ ಒಂದು ವಾರದ ಒಳಗಡೆ ಅಥವಾ ಹದಿನೈದು ದಿನಗಳ ಒಳಗಡೆ ಎಲ್ಲರೂ ಕೂಡ ಬರುವಂತದ್ದು. ಅಂದ್ರೆ ಈ ತಿಂಗಳು ಟೈಮ್ ತಗೊಳುತ್ತೆ, ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನವರೆಗೂ ಟೈಮ್ ತಗೊಳುತ್ತೆ. ನಿಮ್ದು ಎಲ್ಲ ಅಕೌಂಟ್ ಡೀಟೇಲ್ಸ್ ಕರೆಕ್ಟ್ ಆಗಿತ್ತು ಅಂತಂದ್ರೆ, ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿತ್ತು ಅಂತಂದ್ರೆ, ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಖಂಡಿತವಾಗ್ಲೂ ಈ ತಿಂಗಳ ಒಳಗಡೆ gruha lakshmi yojane ನಾಲ್ಕನೇ ಕಂತಿನ ಹಣ ಬರುವಂತದ್ದು. ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.